ನಮ್ಗೆ ವಿರೋಧ ಇದೆ ಬಿಜೆಪಿಯವರು, ಇದಾಗಲ್ಲ. ಇನ್ಕ್ಲೂಡಿಂಗ್ ಪ್ರಥಮ ಪ್ರಜೆ, ನಮ್ಮ ರಾಷ್ಟ್ರದ ಪ್ರಥಮ ಪ್ರಧಾನಿನೇ ಈ ಕಾರ್ಯಕ್ರಮ ಆಗಲ್ಲ ಅಂತ ಹೇಳಿರ್ತಕ್ಕಂಥದ್ದು ಇದೆ, ಮಾಧ್ಯಮದಲ್ಲೂ ಬಂದಿದೆ. ಆಮೇಲೆ ಈಗ ಅವರೇನೇನೆ ಡೆಲ್ಲಿಲೂ ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಮಾಡಿದ್ರು, ಮಹಾರಾಷ್ಟ್ರದಲ್ಲಿ ಮಾಡಿದ್ರು, ಅದನ್ನು ನಾನು ಖಂಡನೆ ಮಾಡಲ್ಲ. ಯಾಕೆ ಅಂದರೆ ಎಲ್ಲ ಅವರು ಕೊಡಲಿ, ಜನತೆಗೆ ಬಡವರಿಗೆ ಸಹಾಯ ಆಗುವಂಥ ಕಾರ್ಯಕ್ರಮನ ನಾವು ಕಾಮೆಂಟ್ ಮಾಡೋದು. ಆದರೆ ನಾವು ಮಾಡ್ದಂಗೆ ಅವ್ರು ಹೇಳಿದ್ರಲ್ಲ, ಈ ರಾಜ್ಯದಲ್ಲಿ ಆಗೋದೇ ಇಲ್ಲ, ನಡೆಯೋದೇ ಇಲ್ಲ ಅಂತ ಹೇಳಿದ್ರು. ಆದರೆ ನಾವು ನಡೆಸಿದ್ದೇವೆ. ಬಿಜೆಪಿಯವರಿಗೆ ಈಗ ಇಷ್ಟು ವರ್ಷ ಅಧಿಕಾರ ಮಾಡಿದಾರಲ್ಲ, ಈ ಥರ ನಾನು ಹೇಳಿದ್ನಲ್ಲ, ದೇವರಾಜ ಅರಸವ್ರ ಕಾಲದಿಂದ ಒಬ್ಬೊಬ್ಬ ಮುಖ್ಯಮಂತ್ರಿ ನಿಂತು ಕೊಟ್ಟಿದ್ದಾರಲ್ಲ, ಇವ್ರದ್ದು ಯಾವ್ದು ಹೇಳಿ ನೋಡೋಣ. ಹರ್ಕಲ್ ಸೈಕಲ್ಲು, ಮುರ್ಕಲ್ ಸೀರೆ ಬಿಟ್ಟರೆ ಯಾವ ಕಾರ್ಯಕ್ರಮ ಕೊಟ್ಟಿರೋದು ಇವರು? ಹೇಳಿ ಹೇಳಿ. Why they are not pronouncing the program? 72,000 ಕೋಟಿ ನಾವು ಇದನ್ನು ಅನೌನ್ಸ್ ಮಾಡೋದು, ರೈತರ ಸಾಲ ಮನ್ನಾ ಮಾಡಿದ್ದೀವಲ್ಲ, ಯಾಕೆ ಮಾಡಲ್ಲ ಇವರು? ಬರೀ ಬಾಯಲ್ಲಿ ಹೇಳ್ತಾರೆ. ನಾವು ಬದುಕಿನೊಂದಿಗೆ ಸಹಾಯ ಮಾಡ್ತೀವಿ, ಅವ್ರ ಭಾವನೆ ಒಳಗೆ ರಾಜಕೀಯ ಮಾಡ್ತಾರೆ. ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಡ್ತೀನಿ ಅಷ್ಟೇ. ನಾನು ಹೇಳೋದು ಕಮಾನ್, ಯಾವುದೂ ಇಲ್ಲ, ಬರೀ ಹಿಂದೂ ಮುಸ್ಲಿಂ ಇಲ್ಲ ಇನ್ನೊಂದು ಮತ್ತೊಂದು ಭಾವನೆಗಳನ್ನ ಕೆಡಕಿ ಜನನ ಅಯ್ಯೋ ಅನ್ನಿಸ್ತಾರೆ ಹೊರತು ಹಿಂದುತ್ವದ ಮೇಲೆ ರಾಜಕೀಯ ಮಾಡೋದು ಇದು ಬದುಕಿನ ಜೊತೆಲಿ ಸಹಾಯ ಮಾಡೋದು.
ಸರ್, ಡೆವಲಪ್ಮೆಂಟ್ ಯಾವ್ದು?
ಯಾರು ಹೇಳಿರಲ್ಲ ನಿಮ್ಗೆ, ಅದು ಯಾವ ಒಂದು ಶಾಸಕ ಹೇಳಪ್ಪ ನನಗೆ?
ಕಾಂಗ್ರೆಸ್ ಶಾಸಕರ ಅಭಿವೃದ್ಧಿಗೆ ದುಡ್ಡಿಲ್ಲ ನಮ್ಮಲ್ಲಿ. ಕೆಲವು ಶಾಸಕರು BR Patil ಆಗಲಿ ಇವರೆಲ್ಲ ಏನಂತಾರೆ ಸರ್, ನಮ್ದು ಅಭಿವೃದ್ಧಿ ದುಡ್ಡಿಲ್ಲ, ನಾ ರಾಜೀನಾಮೆ ಕೊಡ್ತಾ ಇದ್ದೀನಿ ಸರ್.
ಏನಿಲ್ಲ, ಏನು ಅವ್ನಿಗೆ ಇನ್ನೊಂದು ಪೊಸಿಷನ್ ಬೇಕಾಗಿತ್ತು ಕೊಟ್ಟು ತಗೊಂಡು ನಿನ್ನೆ. ನನಗೆ ನೇರವಾಗಿ ಕೋಪ ಬರ್ಸ್ಬೇಡಿ. ಈಗಾಗಲೇ ಹಾಕಿದ್ರೆ ಈಗ ಪ್ಲಾನಿಂಗ್ ಕೊಟ್ಟ ತಕ್ಷಣ ಸುಮ್ಮನಾಗೋದು.
ಸರ್, ಇದು ಸರ್, ರಾಜ್ಯದ ಜನರನ್ನ ಭಿಕ್ಷುಕರನ್ನಾಗಿ ಮಾಡಿದ್ದಾರೆ, ಗ್ಯಾರಂಟಿ ಯೋಜನೆಗಳು ಕೊಟ್ಟಂತಂದು ಶ್ರೀರಾಮುಲು ಹೇಳ್ತಿದ್ದಾರೆ.
ಅಲ್ಲ ಸರ್, ಇನ್ನು ಇದು SCP TSP ಹಣನ ಇದು ಬಳಸ್ಕೊಂಡಿದಾರಂತೆ ಸರ್.
ಯಾರು ಅವನು ಏನಾದರೂ ಇಂಥದ್ದೊಂದು ಕಾರ್ಯಕ್ರಮ ಜ್ಞಾಪಕ ಇದೆಯೇನ್ರಿ ಅವ್ರಿಗೆ? ಅವರು ಅದಕ್ಕೆ ಹೇಳಿದ್ದು ನಾನು, ನಮಗೂ ಅವ್ರಿಗೂ ಇರೋ ವ್ಯತ್ಯಾಸ. ನಾವು ಇವೆಲ್ಲ ಕೊಟ್ಟಿರೋದ್ರ ಬಗ್ಗೆ ಯಾರಿಗೂ ಇದಿಲ್ವಾ? ಕೊಟ್ಟಿರೋದಕ್ಕೆ ಹೋಗಿ ತಲುಪ್ತಾ ಇಲ್ಲ. ಅದು ಏನು ಒಬ್ಬ ಮೀಡಿಯೇಟ್ರ್ ಇಲ್ಲ, ನೇರವಾಗಿ ತಲುಪ್ತಾ ಇದೆ. ಚುನಾವಣೆ ಟೈಮಲ್ಲಿ ಏನೋ ಕೊಟ್ಬಿಟ್ಟು ಒಟ್ಟು ಕಿಟ್ಟಿಸ್ತಾ ಇಲ್ಲ ನಾವು. ಏನು ಹೇಳಿದ್ರು, ನೀವು ಈ ರೀತಿ ಅವ್ರ ಜೊತೇಲಿ ಹೋಗಿದ್ದಾರೆ. ನಾನು ಶಿವರಾತ್ರಿ ನಾನು ದರ್ಗಾಕ್ಕೂ ಹೋಗ್ತೀನಿ, ಚರ್ಚ್ಗೂ ಹೋಗ್ತೀನಿ. ನಾನು ಹುಟ್ಟುತ್ತಾ ಹಿಂದೂ, ದೇವರ ಶಿವರಾತ್ರಿಗೆ ಆಚರಣೆಗೆ ಹೋಗಿದ್ದೀನಿ. ಇದಕ್ಕೂ ರಾಜಕೀಯ ಸಂಬಂಧ ಇಲ್ಲ. ಅದನ್ನು ನೀವು ಬೇರೆ ಥರ ಮಾತಾಡಿದ್ರೆ ನಾನೇನು, ನಾನು ಜೊತೆಲಿದ್ದೆ ಮಾತಾಡಿದೆ.
ಕುಂಭಮೇಳವನ್ನ AICC ಅಧ್ಯಕ್ಷರು ಈ ಕಡೆ ವ್ಯಂಗ್ಯ ಮಾಡ್ತಾರೆ, ಈ ಕಡೆ ಕುಂಭಮೇಳಕ್ಕೆ ಹೋಗ್ತಿದ್ದಾರೆ ಸಿದ್ರ
ಇಲ್ಲ, ರಾಹುಲ್ ಗಾಂಧಿನ ಹೇಳ್ತಾರೆ ಸರ್, ಅವ್ರ ಜೊತೆ ಯಾಕೆ ವೇದಿಕೆ ಹಂಚ್ಕೊಂಡ್ರಿ ಅಂತ.
ಅವರವರ ಭಾವನೆಗಳು ಅಲ್ಲ ರೀ.
dkshivakumar.
ಈಗ ಕುಂಭಮೇಳಕ್ಕೆ ಹೋಗೋದಾಗಲಿ, ಈ ಈಶಾಗೆ ಹೋಗೋದಾಗಲಿ, ಒಂದೊಂದು ಧರ್ಮದ ಪ್ರತೀಕಗಳು ಅವರು. ಈಗ ಇವನು dkshivakumar ಹಿಂದೂನ ಇಲ್ಲ ಅವನ್ನ ಇದಕ್ಕೆ ಕಳ್ಸಲ್ವ, ವ್ಯಾಟಿಕನ್ ಸಿಟಿ ಕಳ್ಸೋಕ್ಕಾಗತ್ತ?
ಯಾರನ್ನ ಸರ್?
dk ಶಿವಕುಮಾರ್ನ ಈಶಾ ಫೌಂಡೇಶನ್ಗೆ ಹೋಗಿ ಬಂದಿರೋದು ಸರಿ, ಒಪ್ಕೋತೀನಿ.
ಹ್ಮ್.
ವ್ಯಾಟಿಕನ್ ಸಿಟಿಗೆ ಹೋಗ್ತಾನ? ನೋಡಕ್ ಹೋಗ್ಬೋದಷ್ಟೇ, ಪ್ರಾರ್ಥನೆಗೆ ಹೋಗ್ತಾನ? ನಡೀರಿ. ಒಟ್ಟು ನಾನಾಗ್ಲಿ ಶಿವಕುಮಾರ್ ಆಗಲಿ ವಿದ್ಯಾರ್ಥಿ ದಶೆಯಿಂದ ಹೋರಾಟದಿಂದ ಬಂದಿರೋರು, ಒಂದೇ ಪಕ್ಷದಲ್ಲಿ ದುಡ್ದಿರೋರು. ಆತ ಒಬ್ಬ ಸಮರ್ಥ ನಾಯಕ, ಸಂಘಟಕ ಮತ್ತು ಎಲ್ಲ ರಾಜ್ಯದಲ್ಲೂ ಅವನಿಗೆ ಬೆಲೆ ಇದೆ. ಪಕ್ಷ ಕಟ್ತಾನೆ, ಪಕ್ಷ ಕಟ್ಟೋದ್ರಲ್ಲಿ ಅತ್ಯುತ್ತಮ ನಾಯಕ. ಮುಖ್ಯಮಂತ್ರಿ ಆಗೋದು ಬಿಡೋದು ಸಮಯ ಬಂದಾಗ ಆಗುತ್ತೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಬಟ್ ಇದು BJP ಅವ್ರಿಗೆ ಇನ್ನೇನು ಕೆಲಸ, ಇದನ್ನು ಹೇಳ್ತಾರೆ. ಬಟ್ ಅದು ನಮಗೆ ಸಂಬಂಧ ಇಲ್ಲ.
ಅಂದ್ರೆ ಈ ಅವಧಿಯಲ್ಲೇ ಸಮಯ ಬರುತ್ತೆ ಸರ್ ಅವರು ಮುಖ್ಯಮಂತ್ರಿ ಆಗೋಕೆ?
ಈ ಪ್ರಶ್ನೆ ಹೇಗೆ?
ಅಲ್ಲ, ಸಮಯ ಬಂದಾಗ ಆಗ್ತಾರ ಅಂದ್ರಲ್ಲ ಸರ್.
ಸರ್, ಬೀದರ್ ಜಿಲ್ಲೆಯಲ್ಲಿ ಒಟ್ಟು.